ವಿಜಯಪುರದ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ 2 ವರ್ಷದ ಮಗು ತೆರೆದ ಕೊಳವೆ ಬಾವಿಗೆ ಬಿದ್ದಿದ್ದು ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ. ಸತೀಶ್ ಮುಜಗೊಂಡ ಅವರ ಮಗು ಸಾತ್ವಿಕ್, 2 ವರ್ಷ ಈ ಮಗುಗೆ ಕೊಳವೆ ಬಾವಿಗೆ ಬಿದ್ದುಬಿಟ್ಟಿದೆ. 14 ಅಡಿ ಆಳದಲ್ಲಿ ಸಿಕ್ಕಾಕೊಂಡಿದೆ ಅಂತ ಮಾಹಿತಿ. ಜೀವನ್ಮರಣ ಹೋರಾಟದಲ್ಲಿ ಮಗು ಇದೀಗ ಇದೆ. ಸ್ಥಳಕ್ಕೆ SDRF ತಂಡ, ಅಗ್ನಿಶಾಮಕ ಸಿಬ್ಬಂದಿ ಎಲ್ಲರೂ ಕೂಡ ತೆರಳಿ ಮಗುವಿನ ರಕ್ಷಣಾ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಇಂಡಿ ಪೊಲೀಸರು, ಅಧಿಕಾರಿಗಳು ಸ್ಥಳದಲ್ಲೇ ಮೊಕ್ಕಾಂ ಹೂಡಿದ್ದಾರೆ. ಮಗುವಿಗೆ ಪೈಪ್ನ ಮೂಲಕವಾಗಿ ಆಮ್ಲಜನಕ ಪೂರೈಕೆ ಮಾಡುವ ಕೆಲಸ ಮಾಡಲಾಗ್ತಾ ಇದೆ. ಸದ್ಯ ಮಗು ಜೀವಂತವಾಗಿದೆ ಎನ್ನುವ ವಿಷಯ ದೃಢಪಟ್ಟಿದೆ. 2 JCBಗಳ ಮೂಲಕವಾಗಿ ರಕ್ಷಣಾ ಕಾರ್ಯ ಮಾಡಲಾಗ್ತಾ ಇದೆ. ಹಿಂದೆಲ್ಲ ಬಹಳ ತಿಂಗಳಿಗೆ ಒಂದು, 2, 3 ತಿಂಗಳಿಗೊಂದು, 4 ತಿಂಗಳಿಗೊಂದು ಈ ಥರ ಕೇಸ್ಗಳಾಗ್ತಾ ಇತ್ತು. ಆನಂತರ ದೊಡ್ಡ ಮಟ್ಟದ ಒಂದು ಅಭಿಯಾನ ಶುರುವಾಯಿತು. ಕೊಳವೆ ಬಾವಿಗಳನ್ನು ತೆರೆದಿಡಬೇಡಿ, ಮುಚ್ಚಬಿಡಿ, ನೀರು ಬಂದಿಲ್ಲ ಅನ್ನೋ ಸಿಟ್ಟಿಗೆ ಏನು ಮಾಡಿಬಿಡ್ತಾರೆ ಜನ, ಹಾಗೆ ಬಿಟ್ಬಿಟ್ಟು ಹೊರಟು ಬಿಡ್ತಾರೆ. ಒಂದಷ್ಟು ಶಾಪ ಹಾಕ್ಕೊಂಡು ನೋವಲ್ಲಿ ದುಃಖದಲ್ಲಿ ಬಿದ್ದು ಒದ್ದಾಡಿ ಹೊರಟು ಬಿಡ್ತಾರೆ ಅಲ್ಲಿಂದ, ನೀರೇ ಬರಲಿಲ್ಲ ಅಂಥೇಳಿ. ಮಕ್ಕಳಿಗೆ ಗೊತ್ತಿಲ್ಲ, ಏನೋ ಆಟ ಆಡ್ಕೊಂಡು ಹೋಗ್ತಿರ್ತಾರೆ. ಅಲ್ಲಿ ಹೋಗ್ತಿರ್ಬೇಕಾದ್ರೆ ಆ ಒಂದು ಆಳ ನೋಡಲ್ಲ ಅವರು, ಬಿದ್ದು ಬಿಡ್ತವೆ ಮಕ್ಕಳು. ಕೆಲವು ಮಕ್ಕಳು 50 ಅಡಿ ಆಳದಲ್ಲಿ, 60 ಅಡಿ, 70 ಅಡಿ ಆಳದಲ್ಲೆಲ್ಲ ಬಿದ್ದಿರೋ ಉದಾಹರಣೆಗಳಿವೆ. ಈ ಮಗು ಸಾತ್ವಿಕ್ ಇದು ಆಡ್ತಾ ಆಡ್ತಾ ಹೋಗಿ ಏನಾಗ್ಬಿಟ್ಟಿದೆ, ಆ ಬಾವಿಗೆ ಬಿದ್ದುಬಿಟ್ಟಿದೆ. 2 ವರ್ಷ ಅಷ್ಟೇ ಪುಟಾಣಿ ಪಾಪು, ಅದು ಬಿದ್ದುಬಿಟ್ಟಿದೆ. ಅದು ಬಿದ್ದ ಮೇಲೆ ಇವರೆಲ್ಲರೂ ಕೂಡ ಒದ್ದಾಟ, ಈ ಥರ ಆಗಿದೆ, ಈ ಥರ ಆಗಿದೆ ಅಂಥೇಳಿ. ಮತ್ತೆ ಮತ್ತೆ ಹೇಳ್ತೀವಿ, ಕೊಳವೆ ಬಾವಿಗಳನ್ನು ತೆರೆದು ಇಡಬೇಡಿ. ಏನೋ ವ್ಯವಸ್ಥೆಗಳಿದೆ, ನಿಮಗೊಂದು ಅದ್ರ ಮೇಲೆ ಒಂದು ಕ್ಯಾಪ್ ಹಾಕ್ಬೋದು, ಆ ಒಂದು ಮೆಟಲಲ್ಲಿ ಒಂದು ಕೊಟ್ಟಿರ್ತಾರೆ, ಅದರಲ್ಲಿ ಆ ಒಂದು ಮೆಟಲ್ ಹಾಕಿ ವೆಲ್ಡಿಂಗಲ್ಲಿ ಅದನ್ನು ಸೀಲ್ ಮಾಡಿ ಹಾಕಬಹುದು. ಸ್ವಲ್ಪ ಖರ್ಚಾಗುತ್ತೆ ಆ ಮೆಟಲೆಲ್ಲ ಮಾಡಲಿಕ್ಕೆ. ಇಲ್ವಾ ಒಂದು ಯಾವುದಾದ್ರೂ ಒಡೆದು ಹೋಗಿರೋ ಚಪ್ಪಡಿ ಅದನ್ನು ಅರ್ಧಕ್ಕೆ ಮುಚ್ಚಿದ್ರೂ ಯಾವುದೇ ಮಗು ಹೋಗಿ ಬೀಳಲ್ಲ. ಮಗುವಾದರೂ ಬಿದ್ದರೆ ಆಯಿತು, ಪ್ರಾಣಿಗಳು ಬೀಳಬಹುದಲ್ವೇ, ಪ್ರಾಣಿಗಳು ಬೀಳಬಹುದು, ಯಾವುದಾದ್ರು ಒಂದು ಪ್ರಾಣಿ ಕಾಲು ಮುರ್ಕೊಳ್ಬಹುದು, ನಿಮಗೆ ಖರ್ಚಲ್ವೇ ಅದು. ಯಾಕೆ ಹೀಗೆ ಮಾಡ್ತಾರೆ ಗೊತ್ತಿಲ್ಲ. ಆಟ ಆಡೋಕ್ಕೆ ಹೋದಾಗ ಈ ಒಂದು ಕೊಳವೆ ಬಾವಿಗೆ, ತೆರೆದ ಕೊಳವೆ ಬಾವಿಗೆ ಈ ಮಗು ಇದೀಗ ಬಿದ್ದುಬಿಟ್ಟಿದೆ. ರಕ್ಷಣಾ ಕಾರ್ಯಾಚರಣೆ ಸಾಗ್ತಾ ಇದೆ. ಒಂದು 14 ಅಡಿ ಆಳದಲ್ಲಿರೋ ಕಾರಣದಿಂದಾಗಿ ಆ ಮಗುವಿನ ಚಲನವಲನದ ಮೇಲೆ ಕಣ್ಣಿಡುವಂಥ ಚಾನ್ಸಸ್ ಇದೆ. ಒಂದು ಕ್ಯಾಮ್ರಾ ಬಿಟ್ಟು ಅಥವಾ ಒಂದು ಆಕ್ಸಿಜನ್ ಕೂಡ ಕೊಡಬಹುದು. ಆ ಮಗುವಿಗೇನಾದರೂ ಕೈ ಆಡ್ಸೋಕ್ಕೆ ಜಾಗ ಇದ್ದರೆ ನೀರು ಕೂಡ ಕೊಡೋ ಚಾನ್ಸ್ ಇರುತ್ತೆ. ಆದರೆ ಕೈ ಆಡ್ಸೋಕ್ಕೆ ಜಾಗ ಇರಲ್ಲ, ಸಾಮಾನ್ಯವಾಗಿ ಇರಲ್ಲ. ಆದರೆ ಮಗು ಕಾಣುತ್ತೆ ನಿಮಗೆ, ಕ್ಯಾಮ್ರಾ ಗಿಮ್ರಾ ಬಿಟ್ಟರೆ ಅಲ್ಲಿ ಮಗು ಕಾಣುತ್ತೆ. ಆ ಒಂದು ಕಾರ್ಯಾಚರಣೆ ಇದೀಗ ನಡೀತಾ ಇದೆ.
ಇಲ್ರಿ, ಒಂದೇ ಒಂದ್ ನಿಮಿಷ.
ನಾ ಹಿಂದೆ ಹುಡುಕಾಡ್ಲಕ್ ಹುಡುಕಾಡ್ಕೋತ ಹೊಂಟಾಳ್ರಿ.
ಟೈಮಿಂಗ್ ಐದಿಲ್ರಿ.
ಸರ, ಸತೀಶ ಮೊಮ್ಮಗ ರೀ, ನನ್ನ ಮೊಮ್ಮಗ ರೀ, 1.5 ವರ್ಷದ ಹುಡುಗ ರೀ. ಅದು ಬೋರ್ ನಿನ್ನೆನೇ ಹೊಡೆದಿದ್ದೇವೆ ಸರ್. ನಿನ್ನೆ ಅಂದ್ರೆ ಇವತ್ತು ಮುಂಜಾನೆ 9 ಗಂಟೆ ಒಳಗೆ ಕುಣಿ ಮುಗಿದ್ರಿ ಸರ್. ಅದು ಮುಚ್ಚಬೇಕು, ಇನ್ನೂ ಮೋಟ್ರ್ ಬಿಟ್ಟು ಚೆಕ್ ಮಾಡಿ ನೋಡ್ಬೇಕು ಅನ್ನೋದಕ್ಕೆ ಈ ಥರ ಆಗಿ ಹೋಗಿದೆ ಸರ್. ಸತೀಶ್ ಸಾತ್ವಿಕ್ ರೀ ಅದು ಸರ. ಸತೀಶ ಮೊಮ್ಮಗ ರೀ, ನನ್ನ ಮೊಮ್ಮಗ ರೀ, 1.5 ವರ್ಷದ ಹುಡುಗ ರೀ. ಅದು ಬೋರ್ ನಿನ್ನೆನೇ ಹೊಡೆದಿದ್ದೇವೆ ಸರ್. ನಿನ್ನೆ ಅಂದ್ರೆ ಇವತ್ತು ಮುಂಜಾನೆ 9 ಗಂಟೆ ಒಳಗೆ ಕುಣಿ ಮುಗಿದ್ರಿ ಸರ್. ಅದು ಮುಚ್ಚಬೇಕು, ಇನ್ನೂ ಮೋಟ್ರ್ ಬಿಟ್ಟು ಚೆಕ್ ಮಾಡಿ ನೋಡ್ಬೇಕು ಅನ್ನೋದಕ್ಕೆ ಈ ಥರ ಆಗಿ ಹೋಗಿದೆ ಸರ್. ಸತೀಶ್ ಸಾತ್ವಿಕ್ ರೀ ಅದು ಸರ.
ನೋಡಿ, ಈಗ ತಾತ ಹೇಳ್ತಾ ಇದ್ದಾರೆ, ಆ ಮಗುವಿನ ತಾತ 2 ವರ್ಷ ಕೂಡ ಆಗಿಲ್ಲ ಆ ಮಗುಗೆ, 1.5 ವರ್ಷ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇರಲಿ, ಇನ್ನೂ ಆಗಾಗ ಒಂಥರ ಎದ್ದೇಳೋದು, ಬಿದ್ದೋಗೋದು, ಈ ಥರ ನಡೆಯೋದನ್ನು ಕಲಿತಿರುತ್ತೆ ಆ ಮಗು. ಅಷ್ಟು ಚಿಕ್ಕ ಮಗು ಇದು, ಮುದ್ದಾಗಿದೆ ಆ ಮಗು. ಆ ಮಗು ಹೋಗಿ ಅಲ್ಲಿ ಬಿದ್ದುಬಿಟ್ಟಿದೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಯಾಣ ಅಂತ ಒಂದು ಊರು, ಲಚ್ಯಾಣ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. ಆಟ ಆಡೋಕ್ಕೆ ಹೋದಾಗ ಮಗು ಈ ಕೊಳವೆ ಬಾವಿಗೆ ಬಿದ್ದುಬಿಟ್ಟಿದೆ. ತೆರೆದ ಕೊಳವೆ ಬಾವಿ ಅದು. ಆಮೇಲೆ ಅಳೋದು ಎಲ್ಲ ಇದ್ದದ್ದೇ. ಅನೇಕ ಬಾರಿ ಹೇಳಿದ್ದೀವಿ ನಾವು, ಕೊಳವೆ ಬಾವಿ ಯಾರೇ ತೋಡಿಸಿರಲಿ, ಅದು ಅವ್ರ ಹೊಲದ್ದೋ ಬೇರೆಯವ್ರ ಹೊಲದ್ದೋ ಕೇಳೋಣ ನಾವು, ಯಾರೇ ತೋಡಿಸಿರಲಿ, ನೀರು ಬಿದ್ದಿಲ್ಲ ಅಂದಾಗ ಅಥವಾ ಒಂದು ಕೊಳವೆ ಬಾವಿಯನ್ನು ನಾವು ಬಳಸ್ತಾ ಇಲ್ಲ ಅಂದಾಗ, ಅಥವಾ ನೀರು ಬಿದ್ದಿದೆ ನಾಳೆನೋ ನಾಳಿದ್ದು ಬಂದು ಅದಕ್ಕೆ ಮೋಟ್ರನ್ನು ಕೂರಿಸ್ತೀವಿ, ಸಬ್ಮರ್ಸಿಬಲ್ ಆದರೂ ಕೂರಿಸ್ಬೋದು, ಬೇರೆ ಮೋಟ್ರಾದರೂ ಕೂರಿಸ್ಬಹುದು ಅಂತ ಇದ್ದಾಗ ಅಟ್ಲೀಸ್ಟ್ ಅದಕ್ಕೊಂದು ಕಲ್ಲನ್ನು ಕವರ್ ಮಾಡೋದು, ಅಥವಾ ಅದಕ್ಕೊಂದು ಪ್ಲೇಟ್ ಹಾಕ್ಸೋದು, ಅಥವಾ ಒಂದು ಚೀಲದಿಂದ ಅದನ್ನು ಕಟ್ಟುವಂಥ ವ್ಯವಸ್ಥೆ ಏನೋ ಒಂದು ಆಗಬೇಕಲ್ವ. ಪೈಪನ್ನು ಸ್ವಲ್ಪ ಎತ್ತರಕ್ಕೆ ಬಿಡೋದು, ಅದರ ಮೇಲೆ ಒಂದೇನೋ ಒಂದು ಚೀಲನೋ ಏನೋ ಹಾಕಿ ಕಟ್ಟೋದೆಲ್ಲ ಮಾಡ್ತಾರೆ. ಸೊ ಇದೇನೂ ಮಾಡದೆ ಯಾಕಿಂತ ನಿರ್ಲಕ್ಷ್ಯ? ಮಗು ಅಲ್ಲಿ ಸಾತ್ವಿಕೇ ಆಗಬೇಕು ಅಂತೇನಿಲ್ಲ. ಅದೇ ಜಾಗದಲ್ಲಿ ನಿಮ್ಮನೆ ಮಗು ಇದ್ದಿದ್ರೆ, ಅದೇ ಜಾಗದಲ್ಲಿ ಅಕ್ಕಪಕ್ಕದ ಮನೆಯವ್ರ ಮಗು ಇದ್ದಿದ್ರೆ, ನಿಮ್ಮದೇ ಮಗು ಇದ್ದಿದ್ರೆ ಬೇಜಾರಾಗಲ್ವಾ? ಯಾಕಿಂತ ನಿರ್ಲಕ್ಷ್ಯಗಳು ಅಂಥೇಳಿ. ಈಗ ನೋಡಿ, ಎಲ್ಲರ ಕೆಲಸ ಮಗುವಿನ ಜೀವ ಉಳಿಸ್ಬೇಕು ಅಂಥೇಳಿ ಉಳಿಸ್ಲೇಬೇಕಲ್ವಾ? ತಪ್ಪು ಯಾರೇ ಮಾಡ್ಕೊಂಡಿರಲಿ, ಮಗುಗೇನ್ರಿ ಗೊತ್ತು? ಮಗು ಗೊತ್ತಾ ಕೊಳವೆ ಬಾವಿ ಇದ್ರಲ್ಲಿ ನಾನು ಕಾಲಿಟ್ಬಿಟ್ರೆ ಬಿದ್ದು ಹೋಗ್ಬಿಡ್ತೀನಿ, ನನಗೆ ಆಮೇಲೆ ಊಟ ಸಿಗಲ್ಲ, ನೀರು ಸಿಗಲ್ಲ, ಸತ್ತು ಹೋಗ್ಬಿಡ್ತೀನಿ, ಏನಾದರೂ ಗೊತ್ತಿರುತ್ತೆ ಯಾವ್ದಾರ ಮಕ್ಕಳಿಗೆ? ಯಾಕೆ ಈ ಥರ ಮಾಡ್ತಾರೆ ಅಂತ ಪ್ರಶ್ನೆ ಇದೆ. ಇದೀಗ ಅಗ್ನಿಶಾಮಕ ದಳದ ಅಧಿಕಾರಿಯಾಗಿರ್ತಕ್ಕಂಥ ಗುರುಪಾದಪ್ಪ ಅವರಿದ್ದಾರೆ, ಮಾತನಾಡ್ತೀನಿ ಅವ್ರನ್ನ. ಗುರುಪಾದಪ್ಪ ಅವರೇ ನಮಸ್ಕಾರ.
ನಮಸ್ತೆ ಸರ್, ಹೇಳಿ.
ನನಗೆ ಯಾವ ಥರ ಕಾರ್ಯಾಚರಣೆ ಆಗ್ತಿದೆ ಗುರುಪಾದಪ್ಪ ಅವರೇ? ಯಾವ ಥರ, ಎಷ್ಟು ಎಷ್ಟು?
ಸರ್ ಎಲ್ಲ ಜಿಲ್ಲಾಡಳಿತ, ತಾಲೂಕಾಡಳಿತ ಎಲ್ಲರೂ ಇದ್ದಾರೆ. ಅಗ್ನಿ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಎಲ್ಲರೂ ಇದ್ದಾರೆ, ಹೈಯರ್ ಆಫೀಸರ್ಸು ಇದ್ದಾರೆ.
ಹ್ಞೂ ಹ್ಞೂ ಓಕೆ.
ಇಲ್ಲೆಲ್ಲ ಬೋರ್ವೆಲ್ ಇದರಲ್ಲಿ ಬಿದ್ದಿದೆ ಕೂಸು, ಸುಮಾರು 1.5 ವರ್ಷದ್ದು ಅಂದಾಜು ಗಂಡು ಮಗು ಅಂತೆ.
ಹಾಂ ಹ್ಞೂ
ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಆಕ್ಸಿಜನ್ ಪೂರೈಕೆ ಮಾಡಿದ್ದಾರೆ ಆಕ್ಸಿಜನ್.
ಓಕೆ ಓಕೆ.
ಆಮೇಲೆ ಕ್ಯಾಮ್ರಾ ಬಿಟ್ಟು ನೋಡ್ತಾ ಇದ್ದೇವೆ, ಕೂಸಿನ ಮೂಮೆಂಟ್ ಇದೆ.
ಹ್ಞೂ
ಈ ಕಡೆ ಇಟ್ಯಾಚು ಮತ್ತು JCB ಸಹಾಯದಿಂದ ಪಕ್ಕಕ್ಕೆ ಡಿಗ್ ಮಾಡ್ತಾ ಇದೀವಿ. DC ಸಾಹೇಬರ ನೇತೃತ್ವದಲ್ಲಿ ಎಲ್ಲ ಕಾರ್ಯಾಚರಣೆ ನಡೀತಾ ಇದೆ ಸರ್.
ಓಕೆ, ಅಲ್ಲ ಗುರುಪಾದಪ್ಪರೇ, ಈಗ ಇಲ್ಲೇನು ಪ್ರಶ್ನೆ ಅಂತ ಹೇಳಿದ್ರೆ, ಇದು ಈ ಬೋರ್ವೆಲ್ ಯಾವಾಗ ತೋಡಿದ್ರು ಏನೋ ಅಂತ ಏನಾದರೂ ಐಡಿಯಾ ಇದೆಯಾ ನಿಮಗೆ?
ಇನ್ನೂ ಮಾಹಿತಿ ನಮ್ಗೆ ಇನ್ನೂ ಇದು ಮಾಡ್ತಾರೆ, ನಾವು ಕಾರ್ಯಾಚರಣೆಯಲ್ಲಿ ಬಿಸಿ ಇದೀವಿ. ಬೇಕಿದ್ರೆ ನಿಮ್ಗೆ ಆಮೇಲೆ ನಾವು ಮಾಹಿತಿ ಕೊಡ್ತೀವಿ.
ಓಕೆ, ಇನ್ನೊಂದೇನೆಂದರೆ ಗುರುಪಾದಪ್ಪ ಅವರೇ, ಈ ಕಾರ್ಯಾಚರಣೆ ಇದೆಯಲ್ಲ, ಈಗ ಒಂದು 14 ಅಡಿ ಆಳದಲ್ಲೇನೋ ಮಗು ಇದೆ ಅಂತ ನಾವು ಕೇಳ್ಪಟ್ವಿ, ನಿಜನಾ ಅದು?
ಹೌದು ಹೇಳಿ. ಸುಮಾರು 16ರಿಂದ 18 ಅಡಿ ಅಂತ ಈಗ ನಮ್ಮವ್ರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ನಾವು ಅಲ್ಲಿ ಪೈಪ್ ಇಟ್ಟಿದೀವಲ್ಲ ಕ್ಯಾಮ್ರಾ, ಅದರದ ಆಳ ನೋಡಿದಾಗ ಒಂದು 18 ಅಡಿ ಅಂತ ನಮ್ಗೆ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ.
ಓಕೆ, ಮಗು ಮೂಮೆಂಟ್ಸ್ ಏನಾದರೂ ಗೊತ್ತಾಗ್ತಿದೆಯಾ ಕ್ಯಾಮ್ರಾದಲ್ಲಿ?
ಮೊಮೆಂಟ್ಸ್ ಇದೆ, ಕ್ಯಾಮ್ರಾದಲ್ಲಿ ಕಾಣಿಸ್ತದೆ, ಮೊಮೆಂಟ್ಸ್ ಇದೆ, ಸದ್ಯಕ್ಕೆ ಮೊಮೆಂಟ್ಸ್ ಇದೆ, ನೋಡೋಣ.
ಓಕೆ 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 ಓಕೆ, ಅಂದರೆ ಹಾಂ, ಈಗ ತೋಡಕ್ಕೆ ಈಗ ಶುರು ಮಾಡಿದ್ರೆ ಅಂದಾಜು ಎಷ್ಟು ಗಂಟೆಗಳ ಕಾಲದ ಕಾರ್ಯಾಚರಣೆ ಆಗಬಹುದು ಅಂತ?
ಕಾರ್ಯಾಚರಣೆ ಇಲ್ಲ, ಅದರದ ಐಡಿಯಾ ಇಲ್ಲ, ನಾವು ಮಾಡ್ತಾ ಇದೀವಿ.
Okay okay, thank you. Continue ಮಾಡಿ, ನಿಮ್ಮ ವರ್ಕ್ ಡಿಸ್ಟರ್ಬ್ ಮಾಡಲ್ಲ Gurupadappa ಅವರೇ.
Okay okay.
Thank you ಮಾತನಾಡೋದಕ್ಕಾಗಿ. ಇದು ಗುರುಪಾದಪ್ಪ ಅವರ ಒಂದು ಮಾಹಿತಿಯಾಗಿತ್ತು. ಮಗುವಿನ ಚಲನವಲನ ಕಾಣ್ತಾ ಇದೆ, ಮಗುವಿನ ಮೂಮೆಂಟ್ಸಲ್ಲಿ ನಮಗೆ ಗೊತ್ತಾಗ್ತಿದೆ ಅಂತೇಳಿ ಕ್ಯಾಮ್ರಾ ಬಿಟ್ಟು ನೋಡಿದಾರಲ್ಲಿ. ಕ್ಯಾಮ್ರಾ ಬಿಟ್ಟು ನೋಡಿದಾಗ ಆ ಒಂದು ಮಗುವಿನ ಚಲನವಲನ ಈ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇದೆ ಅಂತ ಸಮಾಧಾನದ ಸಂಗತಿ. ಕೈಕಾಲು ಆಡಿಸ್ತಾ ಇರುತ್ತೆ, ಸ್ವಲ್ಪ ಗಾಬರಿ ಆಗಿರುತ್ತೆ ನಿಜ, ಹತ್ತು ಹತ್ತು ಅದು ಸುಸ್ತಾಗ್ಬಿಟ್ಟಿರುತ್ತೆ, ಸ್ವಲ್ಪ ಡ್ರೈ ಕೂಡ ಆಗ್ಬಿಟ್ಟಿರುತ್ತೆ ಅದು. ಮೊದಲೇ ಆ ಕಡೆ ಬಿಸಿಲು ಅಂದರೆ ಕೇಳಬೇಕಾ, ಕೇಳುವಂತೆಯೇ ಇಲ್ಲ, ತುಂಬ ಬಿಸಿಲು ಆ ಕಡೆ ಎಲ್ಲ. ಸೊ ಡಿಹೈಡ್ರೇಷನ್ ಆಗಿರಬಹುದು. ಸಾಧ್ಯವಾದಷ್ಟರ ಮಟ್ಟಿಗೆ ಆ ಮಗುವಿಗೆ ಆಮ್ಲಜನಕದ ಪೂರೈಕೆ ಕೆಲಸ ನಡೀತಾ ಇದೆ. ಇನ್ನು ಆದಷ್ಟು ಬೇಗ ಆ JCB ಎಲ್ಲ ಕಾರ್ಯಾಚರಣೆ ಶುರು ಮಾಡಿಕೊಂಡು ಪ್ಯಾರಲಲ್ ಆಗಿ ಸಾಮಾನ್ಯ ಕೊರಿತಾರೆ. ಒಂದು ಕೊಳವೆ ಬಾವಿ ಈ ಥರ ಇದ್ದಾಗ ಇಲ್ಲಿ ಮಗು ಇಲ್ಲಿ ಬಿದ್ದಿರುತ್ತೆ ಅಂತ ಅಂದ್ಕೊಂಡ್ರೆ ನಾವು ಇದಕ್ಕೆ ಪ್ಯಾರಲಲ್ ಆಗಿ ಪಕ್ಕದಲ್ಲಿ ಒಂದು ದೊಡ್ಡ ರಂಧ್ರ ಮಾಡ್ಕೊಂಡು ಹೋಗ್ತಾರೆ. ರಂಧ್ರ ಮಾಡ್ಕೊಂಡು ಹೋಗಿ ಆ ಫೀಟ್ ಲೆಕ್ಕ ಹಾಕೊಳ್ತಾರೆ ಅವರು, 14 ಅಡಿನ 16 ಅಡಿನ ಅಂತ ಇದ್ದಾಗ ಅದಕ್ಕೆ ಮತ್ತೊಂದು ಪ್ಯಾರಲಲ್ ಆಗಿ ಕೊರೆದು ಆ ಮಗುವನ್ನು ಅಲ್ಲಿಂದ ಲಿಫ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇದೀಗ ಇಂಡಿ ಶಾಸಕರಾಗಿರ್ತಕ್ಕಂಥ ಯಶವಂತರಾಯ್ ಗೌಡ ಅವರಿದ್ದಾರೆ, ಮಾತನಾಡ್ತೀನಿ. ಯಶವಂತರಾಯ್ ಗೌಡ ಅವರೇ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಏನು ಆಗಬಾರ್ದಾಗಿತ್ತು ಒಂದು ಘಟನೆ ಆಗಿ ಹೋಗಿದೆ, ಯಾವ ಥರ ಕಾರ್ಯಾಚರಣೆ ಮಾಡಿಸ್ತಾ ಇದ್ದೀರಿ ಅಂತ?
ಅದು ನಾವ್ಯಾರು ನಿರೀಕ್ಷೆ ಮಾಡಲಿ, ಇದು ಅನಿರೀಕ್ಷಿತವಾಗಿ ಆಗಿದೆ. ಬಟ್ ಭಾಳ ನೋವಾಗಿದೆ ಇಡೀ ಕುಟುಂಬ, ಇಡೀ ಬಳಗಕ್ಕೆ.
ಹ್ಞೂ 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 ಹ್ಞೂ
ನನ್ನ ಫ್ಯಾಮಿಲಿ ಇದ್ದಂಗೆ ಅದು ನಿಜವಾಗಿಯೂ. ಬಟ್ ಇದು ಒಂಥರ ಎಲ್ಲ ಮಾಡ್ತಾ ಇದ್ದಾರೆ, ಆಪರೇಷನ್, ರೆಸ್ಕ್ಯೂ ಆಪರೇಷನ್ ಫಸ್ಟಾಗಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಮ್ಮ ಆಡಳಿತ ವ್ಯವಸ್ಥೆಯವರು ಕೂಡಿದಾರೆ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
So let us will try. ದೇವ್ರ ದಯೆಯಿಂದ ಮಗು ಉಳಿದು ಬಂದ್ರೆ ಸಾಕಷ್ಟೇ ನಮ್ಮೆಲ್ಲರ ಪ್ರಾರ್ಥನೆ ಭಗವಂತನ.
ಹ್ಞೂ ಹ್ಞೂ ಅಂದರೆ ಏನು ಒಂದು ಸಮಾಧಾನದ ಸಂಗತಿ ಅಂದರೆ ಸುಮಾರು 14ರಿಂದ 18 ಅಡಿ ಆಳದಲ್ಲಿ ಮಗು ಸಿಕ್ಕಾಕೊಂಡಿರಬಹುದು ಅಂತ ಒಂದು ಮಾಹಿತಿ ಇದೆ ಇಲ್ಲಿ ಯಶವಂತರಾಯ್ ಗೌಡ ಅವರೇ.
16 ಅಡಿಯಲ್ಲಿ ಸಿಕ್ಬಿದ್ದಿದ್ರೆ ಅಲ್ಲಿಗೆ ಸ್ಟಾಪ್ ಮಾಡಿ ಕೆಳಗೆ ಹೋಗ್ಲಾರ್ದ ಒಂದು ಮಾಡಿದ್ದಾರೆ ಇವರು.
ಓಕೆ ಓಕೆ, ಇನ್ನು ಮತ್ತು
ಆಮೇಲೆ ಆಕ್ಸಿಜನ್ ಬಿಟ್ಟಿದ್ದಾರೆ ಅಲ್ಲಿ.
ಓಕೆ, ಹಾಂ,
So they are doing their best. But anyhow ಈಗ ಅದನ್ನ ಇದು ಮಗ್ಗಲ್ ಕೊರಿತಾ ಇದೀವಿ ನಾವು.
ಹ್ಞೂ, ಓಕೆ, ಹಾಂ,
ಅದು ಮೊದಲು JCB ಮಾಡ್ತೀವಿ, ಈಗ ಹಿಟಾಚಿ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ let us fast ಆಗಿ 16 ಫುಟ್ ಫಾಸ್ಟ್ ಆಗಿ ಹೋಗಂಗೆ ಮಾಡ್ಬೇಕಾಗಿದೆ, ಎಲ್ಲ ಮಾಡ್ತಾ ಇದ್ದಾರೆ.
ಓಕೆ ಓಕೆ ಅಂದರೆ ಆ ಭಾಗದಲ್ಲಿ ಈಗ ನೀವಲ್ಲಿ ಮಾತನಾಡಿದರೆ ಸಾಮಾನ್ಯವಾಗಿ ಇದೇ 16 ಅಡಿ ಆಳದಲ್ಲಿ ಬರೀ ಮಣ್ಣಿನ ಪದರವೇ ಇದ್ದರೆ ನಮಗೊಂದು ಸಮಾಧಾನ ಸಂಗತಿ, ಆರಾಮಾಗತ್ತೆ ಕೊರೆಯಬಹುದು ಅಂತ.
ಹೌದು,
ಈ ಬಂಡೆ ಗಿಂಡೆ ಸಿಕ್ಬಿಟ್ರೆ ಭಾಳ ಪ್ರಾಬ್ಲಮ್ ಆಗುತ್ತೆ ಯಶವಂತರಾಯಗೌಡ ಅವರೇ.
ಸ್ವಲ್ಪ ಈಗ ಮೊದಲು ಮಣ್ಣಿಂದ ಇದ್ದಿದ್ದು 6-6.5 ಫೂಟ್ ತೆಗಿತಿದಾರೆ, ಈಗ ಸ್ವಲ್ಪ ಹಾರ್ಡಿದೆ ಅಂತ್ರಿ. ಬಟ್ ಹಾರ್ಡಿದ್ದಲ್ಲೂ ಹಿಟಾಚಿಯಿಂದ ಮಾಡ್ತಾ ಇದ್ದಾರೆ.
ಓಕೆ ಓಕೆ ಹಾಂ ಹಾಂ ಹಾಂ
ಈಗ ಸಮ ಫಾಸ್ಟ್ ಆಗಿ ಆಗ್ತದೆ ರೀ. ಬಟ್ ಈಗಂತೂ ನಡೀದೆ ರೀ ಒಂದು 6+
ಈಗ ಅಲ್ಲಿ ಆ ಬೋರ್ವೆಲ್ ಯಾವಾಗ ತೋರಿಸಿದ್ದಂತೆ ಯಶವಂತರಾಯಗೌಡ ಅವರೇ? ಅದು ಯಾವಾಗ ಆಗಿರೋದು?
ನಿನ್ನೆ ಮೊನ್ನೆ ತೋಡಿಸ್ಯಾರ, ತೋಡಿಸಿ ಇವತ್ತೆಲ್ಲ ಮೋಟ್ರ್ ಬಿಡೋದು ಇದು ಪ್ರಯತ್ನ ಮಾಡಿದಾರೆ ಇವರು.
ಹ್ಞೂ ಹ್ಞೂ ಓಕೆ ಹಾಂ
ಪಾಪ ಅವ್ರಿಗೆ ಅದು ಏನಾಗಿದೆ, ಆ ಮಗು ಸಣ್ಣ ಕೂಸು ನೋಡ್ರಿ, ಅವನ್ನ ಪಾಪ ಅಲ್ಲಿ ಆಡ್ಕೋತ ಹೋಗಿ ಇಂಥ ಘಟನೆಗಳು ಬಹಳ ಸಲ ಸಂಭವಿಸಿದವ.
ಹ್ಞೂ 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 ಹ್ಞೂ
ಬಟ್ ನಮ್ಮೆಲ್ಲರ ಇದು ಒಂಥರ ನಿರ್ಲಕ್ಷ್ಯದಿಂದ ಇಂಥವಾಗ್ತಿರ್ತಾವೆ ಈ ಘಟನೆಗಳು.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಅಂದರೆ ಈಗ ಅಲ್ಲಿ ಕೊರೆದಾಗ ಬಂಡೆ ಗಿಂಡೆ ಸಿಕ್ಕಿಲ್ವಾ? 16-18 ಅಡಿಯಲ್ಲಿ ಅವ್ರು ಬೋರ್ವೆಲ್ ಕೊರೆದಾಗಲೂ ಬಂಡೆ ಗಿಂಡೆ ಇರಲಿಲ್ವಾ? ಅದ್ರ ಬಗ್ಗೆ ಏನಾದರೂ ಇದೆಯಾ ಮಾಹಿತಿ?
ಇಲ್ಲ, ಅಲ್ಲಿ ಇಲ್ಲ, ಅದ್ರ ಬಗ್ಗೆ ಅಲ್ರಿ. ಆಕ್ಚುಲಿ ನಮ್ಮಲ್ಲಿ ಬೋರ್ವೆಲ್ ಡ್ರಿಲ್ ಮಾಡ್ಬೇಕಾದ್ರೆಲ್ಲ 500-600 ಫೂಟ್ ಡ್ರಿಲ್ ಮಾಡ್ತೀವಿ, ನೀರ್ ಬಿದ್ದಿಲ್ಲ ಅಲ್ಲಿ.
ಹ್ಞೂ ಓಕೆ ಓಕೆ ಹಾಂ
ಆಕ್ಚುಲಿ ನಮ್ಮವ್ರು ಇನ್ನೊಂದ್ ಏನಂದ್ರ ನಮ್ಮಲ್ಲಿ ನಮ್ಮ ರೈತರದ ಅಭಿಪ್ರಾಯ ಹೆಂಗಿರ್ತದಂದ್ರ, ನೀರ್ ಬಿತ್ತಂದ್ರ ಅದಕ್ಕೆ ಲಕ್ಷ ಕೊಡ್ತೀವ್ರಿ ನಾವು, ಅದಕ್ಕೆ ಮ್ಯಾಲ್ ಟ್ಯಾಪ್ ಹಾಕಿ ಈಲ್ಡ್ ಎಲ್ಲಿ ಇದು ಆಗ್ಲಾರ್ದಂಗೆ.
ಹ್ಞೂ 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 ಹಾಂ ಅರ್ಥ.
ಈ ಫೆಲ್ಯೂರ್ ಆಯ್ತು ಅಂದ್ರೆ ನೀರ್ ಬಿದ್ದಿಲ್ಲ ಅಂದ್ರೆ ಅದು ಬೇಜಾರಾಗಿರ್ತದ್ರಿ ಆಕ್ಚುಲಿ.
ಬೇಜಾರಿಗೆ ಹೊರಟು ಬಿಡ್ತಾರೆ ಈಗ, ನೀರು ಬಿದ್ದಿಲ್ಲ ಅಂತ ಸಿಟ್ಟಿಗೆ ಬೇಜಾರಿಗೆ ಹೊರಟು ಬಿಡ್ತಾರೆ. ಹ್ಞೂ ಹ್ಞೂ ಹ್ಞೂ
ಮೊದಲೇ ಈಗೆಲ್ಲ ಬರಗಾಲ, ನೀರಿನ ಅಭಾವ ಹೆಚ್ಚಿಗಿದೆ, ಬೆಳೆ ಉಳಿಸ್ಕೋಬೇಕಂತ ಹೇಳಿ ಪ್ರಯತ್ನ ಮಾಡುತ್ತ ಸಂದರ್ಭದಾಗ ನೀರ್ ಬೀಳಿಲ್ಲ ಅಂದ್ರೆ ಆ ಟ್ರೈ ಮಾಡೋರಿಗೆ ಬಹಳ ಮನ್ಸಿಗೆ ನೋವಾಗಿರ್ತದೆ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಆ ಆ ಆ ನೋವಿನೊಳಗ ಅಲಕ್ಷ್ಯತನದಿಂದ ಇಂಥ ಘಟನೆಗಳು ಸಂಭವಿಸ್ತಿರ್ತಾವ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಆ ಪಾಪ ಸಾತ್ವಿಕ ಮಗು ಯಾವ ರೂಪದಾಗರೆ ಉಳಿದು ಅಂದ್ರೆ ಸಾಕು ಅನ್ನೋದು ನಮ್ಮೆಲ್ಲರ ಪ್ರಾರ್ಥನೆ ಅಷ್ಟೇ ಅದು.
ಹ್ಞೂ ಆಗಲಿ ಯಶವಂತರಾಯಗೌಡ ಅವರೇ, ನಿಮ್ಮ ಸಹಕಾರ ಇರಲಿ, ಮಗು ಬದುಕು ಬರಲಿ.
ಓಕೆ, ಇಲ್ಲ, we are trying our best. ನಾನು ಆಕ್ಚುಲಿ ಒಂದು ಮದುವೆ ಇತ್ತು ಇವತ್ತು, ಜೇವರ್ಗಿ ಹೈದ್ರಾಬಾದಲ್ಲಿ ಮದುವೆ ಇತ್ತು. ನಾ ಈ ಕಡೆ ಬಂದು ನಾನು ನಾಡ್ದು ಕಾಂಗ್ರೆಸ್ ಆಫೀಸ್ ಮೀಟಿಂಗ್ ಕರೆದಿ ನಾನು ಆಫೀಸ್ ಹೊಂಟಿದ್ದೆ.
ಹ್ಞೂ ಹ್ಞೂ
ಇದು ಗೊತ್ತಾಗ ನಾನು ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀನಿ.
ಹ್ಞೂ ಆಗಲಿ ಆಗಲಿ. ಹಾಂ, ಅಲ್ಲಿದ್ದು ಸ್ವಲ್ಪ ಶಾಸಕರಿದ್ದರೆ ಕೆಲಸ ಚುರುಕಾಗ್ತಾವೆ ಸ್ವಲ್ಪ. ಆಗಲಿ ಯಶವಂತರಾಯಗೌಡ ಅವರೇ. ಹ್ಞೂ, thank you thank you. ನೋಡಿ, ಇದು ಈ ಒಂದು ಬೋರ್ವೆಲ್ಗೆ ತೆರೆದ ಕೊಳವೆ ಬಾವಿಗೆ ಮಗು ಬಿದ್ದಿರ್ತಕ್ಕಂಥ ಕಥೆ ಇದು. ಏನೇನೋ ಬೋರ್ವೆಲ್ ತೋರಿಸಿದ್ರಂತೆ, ನೀರು ಬಿದ್ದಿಲ್ಲ, ಏನೋ ಮೋಟ್ರ್ ಹಾಕೋದು ಅದು ಇದು ಏನೋ ಮಾಡಿದ್ದಾರೆ, ಸ್ವಲ್ಪ ಸ್ವಲ್ಪ ನೀರಿರುತ್ತೆ ಅಂಥೇಳಿ ಏನೋ ವರ್ಕೌಟ್ ಆಗಿಲ್ಲ, ಬೇಸರಕ್ಕೆ ಏನು ಮಾಡಿಬಿಟ್ಟಿದ್ದಾರೆ, ಹೊರಟುಬಿಟ್ರು ಅವರು. ಕೊಳವೆ ಬಾವಿ ತೆರೆದಿತ್ತು, ಮಗುಗೇನು ಗೊತ್ತಾಗುತ್ತೆ, 1.5 ವರ್ಷದ ಮಗು ಅದು, ಆಟ ಆಡ್ಕೊಂಡು ಹೋಗಿದೆ, ಏನೋ ಗುಂಡಿ ಬಿದ್ದು ಹೋಗಿದೆ ಅದು ಅಷ್ಟೇ. ಈಗ ಮಗು ಮೂಮೆಂಟ್ ಇದೆ, ಚಲನವಲನ ಇದೆ ಮಗುವಿನದ್ದು, ಅಂದರೆ ಬದುಕಿದೆ ಮಗು, ಅದೊಂದು ದೊಡ್ಡ ಸಮಾಧಾನದ ಸಂಗತಿ. ಆದಷ್ಟು ಬೇಗ ಈ ಟ್ಯಾಕ್ಸಿ ಬಳಸ್ತಾರೋ, JCB ಬಳಸ್ತಾರೋ, ಅದನ್ನು ಬಳಸಿ ಪ್ಯಾರಲಲ್ಲಾಗಿ ಕೊರೆದು ಸಮಾನಾಂತರವಾಗಿ ಅದರ ಮೂಲಕವಾಗಿ ಮಗುವನ್ನು ಮೇಲಕ್ಕೆತ್ತುವಂಥ ಕೆಲಸ ನಡೀಲಿ. ಇನ್ನೊಂದು ಖುಷಿ ಸಂಗತಿ ಏನು ಅಂತ ಹೇಳಿದ್ರೆ, ಮಗು ಮತ್ತಷ್ಟು ಕೆಳಗೆ ಬೀಳದಂತೆ ತಡೆಯೋ ವ್ಯವಸ್ಥೆನ ಈಗ ಮಾಡಿದ್ದಾರೆ ಅಂತ. ಇದು ಬಹಳ ಬಹಳ ಖುಷಿ ಸಂಗತಿ. ಇನ್ನೂ ಆಳಕ್ಕೆ ಹೋಗ್ಬಿಟ್ರೆ ಕಷ್ಟ ಅಲ್ಲ, ಯಾಕಂದರೆ ಈ ಕಡೆ ಎಲ್ಲ ನೀರು ಬರಬೇಕು ಅಂದರೆ ಈ 100 ಅಡಿ 200 ಅಡಿಗೆಲ್ಲ ನೀರು ಬರಲ್ಲ. ಈ ಕಡೆ 900, 1000 ಆ ಕಡೆ ಜನ ಹೇಳ್ತಾರೆ, ಆ ಕಡೆ ಆ ಥರ. ನಮ್ಮ ಕಡೆಲ್ಲ 1000 ಅಡಿ 1500 ಅಡಿ ಏನೂ ಅಲ್ಲ, ಅಷ್ಟಡಿ ಹೋದ್ರೇ ನೀರು ಬರೋದು ಅಂತ ಹೇಳಿ. ಹಾಗಾಗಿ ಈ ಮಗು ಕೂಡ ಬದುಕಿ ಬರಲಿ ಅಂತ ಹೇಳಿ ಎಲ್ಲರ ಒಂದು ಆಶಯ. ಸ್ಥಳೀಯರಾಗಿರ್ತಕ್ಕಂಥ ವಿನೋದ್ ಅವರಿದ್ದಾರೆ. ವಿನೋದ್ ಅವರು ನಮಸ್ಕಾರ.
ನಮಸ್ಕಾರ ಸರ್.
ವಿನೋದ್ ಅವರು, ಹೇಗೆ ನಡೀತಿದೆ ಕಾರ್ಯಾಚರಣೆ ಇದು ಅಂತ?
ಸರ್ ನಡದ ಸರ್ ಇನ್ನು.
ಹ್ಞೂ ಹ್ಞೂ
ಈಗ ಒಂದು 12 ಫೀಟ್ ಆಗ್ಯದ ಸರ್.
12 ಫೀಟ್ ಹೋಗಿದೆಯಾ ಅದು ಈಗ JCB? ಹ್ಞೂ ಹ್ಞೂ
ಹಾಂ, 12 ಫೀಟ್ ಆಗ್ಯದ ಸರ್. ಹಿಟಾಚಿ ರೀ ಟೋಟಲ್ ಅದು ಮಗು ಸಿಕ್ಕಾಕೊಂಡು 16 ಫೀಟಿಗೆ ಸರ್.
ಓಕೆ, ಹಾಂ,
ಅದನ್ನು ಇನ್ನೂ 20 ಫೀಟ್ವರೆಗೂ ಕೊರ್ಕೋಬೇಕು ಸರ್.
Okay okay. ಹ್ಞೂ ಹ್ಞೂ ಹ್ಞೂ
ಆ 20 ಫೀಟ್ವರೆಗೂ ಕರ್ಕೊಂಡು ಆಮೇಲೆ ಅದನ್ನು ಕೈಯಿಂದ ಇದು ಮಾಡ್ಬೇಕು ಸರ್, ಅದನ್ನು ಬ್ರೇಕರ್ ತೊಗೊಂಡು ಸರ್.
ಓಕೆ, ಕರೆಕ್ಟ್. ಹ್ಞೂ ಹ್ಞೂ ಅರ್ಥ ಆಯ್ತು, ಅರ್ಥ ಆಯಿತು.
ನಡೆದ ಸರ್, ಇನ್ನೊಂದು half an hour 2 hour ಆಗ್ಬೋದು ಸರ್.
Okay okay okay. ಹ್ಞೂ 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 ಅಂದರೆ ತೀರಾ ಮನೆ ಹತ್ತಿರನೇ ಇದ್ದಂಥ ಕೊಳವೆ ಬಾವಿನ ಇದು?
ಆ ಮಗು ಮೂಮೆಂಟಲ್ಲಿದೆ ಸರ್.
ಹೇಗಿದು ವಿನೋದ್?
ಹಾಂ, 50 ಮೀಟರ್ ಸರ್. ಅದು 2 ಬೋರ್ವೆಲ್ ಕೊರ್ಸಿದ್ರು ಸರ್ ಅವ್ರು ನಿನ್ನೆ ಸರ್.
ನೆನ್ನೆನೇ 2 ಬೋರ್ವೆಲ್ಲು.
ಹಾಂ, 2 ಬೋರ್ವೆಲ್ ಕೊರ್ಸಿದ್ರು ಸರ್. ಅದು ಒಂದಕ್ಕೆ ನೀರು ಬಿದ್ದವ್ರು ಸರ್, ಒಂದಕ್ಕೆ ನೀರು ಬಿದ್ದಿಲ್ಲ ಸರ್.
ಓಕೆ, ಹಾಂ.
ಹಾಂ, ಒಂದು ನೀರು ಬೀರ್ಲಾರ್ದು ಅದನ್ನು ಕ್ಲೋಸ್ ಮಾಡಿ ಒಂದು ಮೋಟ್ರ್ ಬಿಡ್ತಾಯಿದೆ ಸರ್. ಅದು ಮಗು ಆಡ್ಕೋತ ಹೋಗಿ ಅದು ಉಲ್ಟಾ ಬಿದ್ದಿದೆ ಸರ್, ನೋಡಿಲ್ಲ ಸರ್ ಅದು.
ಓ, ಉಲ್ಟಾ ಬಿದ್ದು ಹೋಗಿರೋದಾ ಮಗು, ತಲೆ ಕೆಳಗೆ ಕೆಳಗೆ?
ಹಾಂ ಸರ್, ಟೋಟಲ್ ಅದು 280 ಫೀಟ್ ಅದ ಸರ್.
ಓಕೆ ಓಕೆ. ಓ ಹೋ ಹೋ ಓಕೆ
ಅದು ಮಗು ಸಿಕ್ಕಾಕೊಂಡದ್ದು ಉಲ್ಟಾ 16 ಫೀಟಿಗೆ ಸರ್. ಮೂಮೆಂಟ್ ಅದ ಸರ್, 6 ಗಂಟೆಗೆ ಬಿದ್ದಿರೋದು ಸರ್ ಇದು.
Okay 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 okay. ಅಂದರೆ ಬಿದ್ದು ಎಷ್ಟು ಹೊತ್ತಿಗೆ ನೋಡ್ಕೊಂಡಿರೋದು ಮನೆಯವರು ಮಗು ಇಲ್ಲಿ ಬಿದ್ದೋಗಿದೆ ಅಂತ ಗೊತ್ತಾಗಿದ್ಯಾ ಯಾವಾಗ?
ಅದು ನ್ಯೂಸ್ ಅದು ಸರ್. ಸರ್ ಒಂದು 10 ನಿಮಿಷ ಸರ್ ಬೀಳೋದ್ರಾಗ ಅವ್ರು ನೋಡಿದಾರೆ ಸರ್. ಅವ್ರು
ಓಕೆ ಓಕೆ ಓಕೆ. ಹೇಗೆ ಗೊತ್ತಾಯ್ತು ಅವ್ರಿಗೆ?
ಓಡ್ಕೋತ ಹೋಗ್ಯಾರ ಸರ್ ಅವ್ರು.
ಗೊತ್ತಾಗಿದ್ದು ಹೇಗೆ?
ಅಚ್ಚ ಮಗು ಸೀರಿಯಸ್ ಸರ್, ಅದು Belagavi ಸರ್.
Okay okay. ಹ್ಞೂ ಹ್ಞೂ ಹ್ಞೂ
ಹಿಂಗೆ ಉಲ್ಟಾ ಬಿದ್ದದ ಸರ್. ನಾವು ನಮ್ಗೆ ಅದು ನ್ಯೂಸ್ ಗೊತ್ತಾಗಂತ ಸರ್ ಅಲ್ಲೇ ಸ್ಥಳೀಯ ಶಾಸಕರಿಗೆ ಫೋನ್ ಮಾಡಿರಿ.
ಹ್ಞೂ
DC ಅವ್ರಿಗೆ, ಶಾಸಕರ DC ಅವ್ರಿಗೆ ಅದೆಲ್ಲ ಕಳಿಸ್ರಿ, AC tahsildar ಇವರಿಗೆಲ್ಲ, ಡಾಕ್ಟರ್ಸ್ ತಾಲೂಕು ಆಮೇಲೆ ಜಿಲ್ಲಾ ಆಸ್ಪತ್ರೆಗೆಲ್ಲ ಕಳಿಸಿ ಅದು ಆಕ್ಸಿಜನ್ ಅದು ಏನೇನು ಬೇಕೋ ಅರೇಂಜ್ಮೆಂಟ್ ಎಲ್ಲ ಮಾಡಿಸ್ಕೊಟ್ರು ಸರ್.
ಹ್ಞೂ
ಅದನ್ನು ಮಾಡಿದಾರೆ ಸರ್. ಈಗ ಏನೇನು ಅದು ಎಕ್ವಿಪ್ಮೆಂಟ್ ಬೇಕೋ ಎಲ್ಲ ಸಿದ್ಧತೆ ಮಾಡ್ಕೊಂಡ್ರೆ ಸರ್.
ಹ್ಞೂ
ಇನ್ನೊಂದು 2 ಅವರ್ ಆಗ್ಬೋದು ಸರ್. ಒಂದು ಸ್ವಲ್ಪ ಕೆಳಗಡೆ ಒಂದು ಸ್ವಲ್ಪ ಬಿರುಸಿದೆ ಸರ್ ಅದು ಮಣ್ಣು.
ಓ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಂ, ಅದ್ರ ಸಂಬಂಧ ಲೇಟ್ ಆಗೈತೆ ಸರ್. ಈಗ ಒಂದು 12 ಫೀಟ್ ಆಗಿದೆ ಸರ್, ಇನ್ನೊಂದು 8 ಫೀಟ್ ಆಗ್ಬೋದು ಸರ್ 2 ಅವರಲ್ಲಿ.
ಆಗಲಿ ಆಗಲಿ. ಹಾಂ, ಮಗು ಬದುಕು ಬರಲಿ, ನೀವೆಲ್ಲ ನಿಮ್ಮೆಲ್ಲ ಸಹಕಾರ ಕೂಡ ಇರಲಿ.
ಹಾಂ ಸರ್. ಹಾಂ ಸರ್, ಮೂಮೆಂಟ್ ಇದೆ, ಮೂಮೆಂಟಲ್ಲಿ ಇದೆ ಸರ್, ಮೂಮೆಂಟಲ್ಲಿ ಇದೆ ಸರ್.
ಆಯ್ತಾಯಿತು, ನಿಮ್ಮ ಸಹಕಾರ ಇರಲಿ ವಿನೋದ. ಸಾತ್ವಿಕ್ ಅನ್ನೋ ಮಗು ಬದುಕು ಬರಲಿ. Thank you, thank you Vinod.
Okay.
ಹ್ಞೂ.